ಯೋಗಿಯನ್ನ ಶರಣ ಬಸವೇಶ್ವರನ ಸ್ಮರಿಸಿ, ಜೊತೆಗೆ ಮೈಸೂರು ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿ, ಇಪ್ಪತ್ತನೇ ಪೀಠಾಧಿಪತಿಗಳು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಗದ್ಗುರುಗಳು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಮಹಾಜ್ಞಾನಿಗಳು, ಸಂಗೀತದ ಸಾಮ್ರಾಟರಾಗಿರುವಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳವರ ಪಾದಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಹುಣಸಾಳದ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಇಲ್ಲಿಯವರೆಗೆ ಹನ್ನೆರಡು ದಿನಗಳ ಪರ್ಯಂತರ ಸುಂದರವಾದ ಪ್ರವಚನ ಹೇಳ್ತೇನೆ. ಶಾಸ್ತ್ರೀಜಿಯವರು ತಮ್ಮ ಅನುಭವ ನಲ್ಮೆ ನುಡಿಯೊಳಗೆ ಒಂದು ಮಾತು ಹೇಳಿದ್ರು. ಅವರು ಪುಣ್ಯವನ್ನೇ ಮಾಡಬೇಕು ಅಂತ. ಪಾಪ ಮಾಡಬೇಡ್ರಿ, ಪುಣ್ಯ ಮಾಡ್ರಿ. ಪುಣ್ಯ ಮಾಡಿದ್ರಿ ಅಂದ್ರೆ ಹೋಗುವಾಗ ನಿಮಗೆ ದಾರಿ ಬುತ್ತಿ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಪುಣ್ಯದ ಕೆಲಸ ಅಂದ್ರೆ ಯಾವುದು? ಯಾವುದು ಪುಣ್ಯದ ಕೆಲಸ ಅಂದ್ರ, ನಿಮ್ಮ ಮನೆಯೊಳಗೊಂದು ಆಕಳು ಇರ್ತದೆ. ಆ ಆಕಳನ್ನ ಇನ್ನೊಬ್ಬರಿಗೆ ದಾನ ಮಾಡಿದ್ರೆ ಅದು ಪುಣ್ಯದ ಕೆಲಸ ಅಂತ ಬಹಳ ಜನ ಹೇಳ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರು ಸಾವಿರ ಆಕಳುಗಳನ್ನು ದಾನ ಮಾಡ್ತಾರೆ, ನೂರು ಆಕಳುಗಳನ್ನು ದಾನ ಮಾಡ್ತಾರೆ. ಹಾಗಾದ್ರೆ ಬಡವ ನೂರು ಆಕಳುಗಳನ್ನು ದಾನ ಮಾಡಿ ಪುಣ್ಯ ಕಟ್ಕೋಬೇಕಂದ್ರೆ ಅವನಲ್ಲಿ ಸಂಪತ್ತಿರೋದಿಲ್ಲ. ಸಂಪತ್ತಿರದೇ ಇರುವಂತ ವ್ಯಕ್ತಿ ಬಡವ ಏನ್ ಮಾಡಿದ್ರೆ ಶ್ರೀಮಂತನಷ್ಟು ಪುಣ್ಯ ಬರ್ತೈತೆ ಅಂದ್ರ, ಬಡವ ಏನು ಮಾಡೋದು ಬೇಡ, ತನ್ನ ಮನೆಯಲ್ಲಿರುವಂತ ವಯಸ್ಸಾದ ಆಕಳನ್ನ ಕಟುಗನ ಕೈಗೆ ಯಾರಾದ್ರೂ ಕೊಡಕತ್ತಿದ್ರ ಅದನ್ನು ಬಿಡಿಸಿಬಿಟ್ರೆ ಅದೇ ನೂರು ಆಕಳದ ಪುಣ್ಯ ಬಂದಂಗ ಆ ಬಡವ ಬಡವನಿಗೆ ಬರ್ತದೆ ಅನ್ನುವಂಥ ಮಾತನ್ನ. ಅಂತ ಪುಣ್ಯದ ಕೆಲಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರು ಯಾವುದು ಪುಣ್ಯದ ಕೆಲಸ ಅಂದ್ರೆ, ಮೈಸೂರು ಸಂಸ್ಥಾನ ಮಠದ ಇಪ್ಪತ್ತನೆಯ ಪೀಠಾಧಿಪತಿಗಳಾಗಿರುವಂಥ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳವರ ಪಾದಸ್ಪರ್ಶ ಮಾಡಿ ಜೀವನ ಮಾಡಿಬಿಟ್ರೆ ಜೀವನದೊಳಗೆ ಇದು ಒಂದು ಪುಣ್ಯದ ಕೆಲಸ ಅನ್ನುವಂಥ ಮಾತುಗಳನ್ನು ತಾವು ತಿಳ್ಕೊಳ್ಬೇಕು. ಹನುಮನಾಳದ ಸದ್ಭಕ್ತರ ಅರ್ಥ ಮಾಡಿಕೊಳ್ಬೇಕು. ಹನುಮನಾಳ ಅಂದ್ರೆ ಮೊದಲನೇ ಮೂರು ಅಕ್ಷರ ತಗೊಂಡ್ರೆ ಹನುಮ ಅಂತ ಬರ್ತದೆ. ಹನುಮ ಅಂದ್ರೆ ಯಾರು ಅಂದ್ರೆ ರಾಮನ ಶ್ರೇಷ್ಠ ಭಕ್ತ. ಆ ರಾಮನ ಮೇಲೆ ಬಹಳಷ್ಟು ಭಕ್ತಿ ಇಟ್ಟವ ಯಾರು ಅಂದ್ರೆ ಅದು ಹನುಮ ಅನ್ನುವುದು ನಿಮ್ಗೆ ಗೊತ್ತಾಗ್ತದೆ. ಸೀತೆಯನ್ನು ಹುಡುಕಿ ಕೊಟ್ಟವ ಯಾರು ಅಂದ್ರೆ ಅದು ಹನುಮ. ಸೀತೆಯನ್ನು ಹುಡುಕಿಕೊಟ್ಟು ಲಂಕೆಯನ್ನ ಪತ್ತೆ ಹಚ್ಚಿ ಲಂಕೆಗೆ ಹೋಗುವಂತ ಕೆಲಸವನ್ನ ಮಾಡಿದವ ಯಾರು ಅಂದ್ರೆ ಹನುಮ. ಆ ಹನುಮನ ಹೆಸರನ್ನು ಇಟ್ಕೊಂಡಿರುವಂತ ಹನುಮನಾಳ್ ಊರು, ನಿಮ್ಮ ಊರಿಗೆ ರಾಮ ಯಾರು ಅಂದ್ರೆ ಸಿದ್ದರಾಮ ಶಿವಯೋಗಿಗಳು ಅನ್ನುವಂಥವ್ರು ರಾಮನಾಗಿ ಬಂದ್ರು. ಇಲ್ಲಿರುವಂತ ಸಮಸ್ತ ಸದ್ಭಕ್ತರು ಹನುಮನಂತೆ ಅವರ ಸೇವೆಯನ್ನ ಮಾಡಿದ್ರು. ಹಾಗಾಗಿ ಹನುಮನಾಳ ಇದು ಭಗವಂತನನ್ನ ವಾಸ ಮಾಡಿಕೊಂಡಿರುವಂತ ಪುರ ಅನ್ನುವಂಥ ಮಾತುಗಳನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೆ ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ನಿಮ್ಮೂರು ಇಷ್ಟು ಎತ್ತರಕ್ಕೆ ಬರಲಿಕ್ಕೆ ಕಾರಣ ನೀವೆಲ್ಲ ಶ್ರೀಮಂತರಿರಬಹುದು, ನೀವೆಲ್ಲ ಆ, ವ್ಯಾಪಾರಿಗಳಿರಬಹುದು. ವ್ಯಾಪಾರ ಮಾಡಿ ಹಣವನ್ನು ಗಳಿಸಿ ಶ್ರೀಮಂತಿಕೆಯಿಂದ ಹನುಮನಾಳ ಹೆಸರಾಗೈತಿ ಅಂತ ನೀವು ತಿಳ್ಕೊಬ್ಯಾಡ್ರಿ. ಹನುಮನಾಳ ಯಾವುದರಿಂದ ಹೆಸರಾಗೈತೆ ಅಂದ್ರ, ಈ ಊರೊಳಗ ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠದ ಶಾಖಾ ಮಠವಾಗಿರುವಂತ ಹನುಮನಾಳದ ಮಠದೊಳಗ ಸಿದ್ದರಾಮ ಸ್ವಾಮಿಗಳವರ ತಪಶಕ್ತಿಯಿಂದ ಈ ಊರು ಎತ್ತರಕ್ಕೆ ಬಂದೈತಿ ಅನ್ನುವಂಥದ್ದನ್ನ ಹೇಳ್ಬೇಕು. ಅದಕ್ಕಾಗಿ ಯಾಕಂದ್ರೆ ಒಂದು ಮಾತು ಹೇಳ್ಬಿಡ್ತೀನಿ. ಒಮ್ಮೆ ಹನುಮ ಸಾಗರದಲ್ಲಿ ಇದ್ದಾಗ ಇಲ್ಲಿ ಭಕ್ತರು ಹೋಗ್ತಾರಂತೆ. ಪರಮ ಪೂಜ್ಯರು ತಪಸ್ವಿಗಳಾಗಿರುವಂತ ಸಿದ್ದರಾಮ ಮಹಾಸ್ವಾಮಿಗಳನ್ನ ನಮ್ಮ ನಾಡಿಗೆ ಬರಮಾಡಿಕೊಂಡು ನಮ್ಮ ನಾಡನ್ನ ಪಾವನವನ್ನಾಗಿ ಮಾಡಬೇಕು ಅನ್ನುವಂಥ ಭಾವನೆಯೊಳಗೆ ಇಲ್ಲಿ ಭಕ್ತರು ಹೋಗಿ ಭಿನ್ನ ಮಾಡಿದ್ರು. ಭಿನ್ನ ಮಾಡಿದ ಮೇಲೆ ಭಕ್ತರ ಅಪೇಕ್ಷೆಯಂತೆ ಪರಮ ಪೂಜ್ಯರ ಒಂದು ವ್ಯಾಖ್ಯಾನ ಇತ್ತು, ಮಮ ಭಕ್ತ ಮಮ ಅಧಿಕ ಅನ್ನುವಂಥ ಮಾತುಗಳನ್ನ ಪೂಜ್ಯರು ಅರ್ಥ ಮಾಡಿಕೊಂಡು ಭಕ್ತರು ಕರೆಯಾಕ ಬಂದಾರಂತ ಹನುಮನಾಳಕ್ ಬಂದ್ರು. ಹನುಮನಾಳೊಳಗೆ ಅಷ್ಟೊತ್ತಿಗೆ ಆಗ್ಲೇ ಮಠವನ್ನು ಕಟ್ಟಿದ್ರು. ಸಿದ್ದರಾಮ ಮಹಾಸ್ವಾಮಿಗಳು ಹನುಮನಾಳಿಗೆ ಬಂದಾಗ ಹನುಮನಾಳದೊಳಗೆ ಒಂದು ಘಟನಾ ನಡೀತಿರ್ತದೆ. ಏನು ಘಟನಾ ಅಂದ್ರ, ಆ ಈ ಊರೊಳಗೆ ಎಷ್ಟು ರೈತರಿದ್ರಲ್ಲ, ಎಲ್ಲಾ ರೈತರು ಬೆಳೆಗಳನ್ನ ಬೆಳೀತಿದ್ರು, ಬಿತ್ತುತ್ತಿದ್ರು. ಬೆಳೆ ಬರುವಂತ ಸಂದರ್ಭದೊಳಗೆ ಎಲ್ಲರ ಭಾವನೆ ಏನಿತ್ತು ಅಂದ್ರ, ಈ ವರ್ಷ ಮಳೆ ಚಲೋ ಆಗ್ಯದ, ನಮ್ಮ ಹೊಲದಾಗಿರುವಂತ ಬೆಳೆ ಇಪ್ಪತ್ತರಿಂದ ಮೂವತ್ತು ಚೀಲ ಜ್ವಾಳ ಆಕೈತಿ ಅನ್ನುವಂತ ಖುಷಿ ಒಳಗ ಎಲ್ಲಾ ಭಕ್ತರು ಸಂತಸದಿಂದ ಇರ್ತಿದ್ರು. ಇರ್ಬೇಕಾದ್ರೆ ಬೆಳೆ ಬಂದ ಮೇಲೆ ರಾಶಿ ಮಾಡಿದ ಮೇಲೆ ಭಕ್ತರ ಏನು ಸಂಕಲ್ಪ ಇತ್ತು, ಭಕ್ತರ ಅಪೇಕ್ಷೆ ಏನಿತ್ತು, ಅದೆಲ್ಲ ಸುಳ್ಳಾಗ್ಬಿಡ್ತಿತ್ತು. ಇಪ್ಪತ್ತರಿಂದ ಮೂವತ್ತು ಚೀಲ ಜ್ವಾಳ ಆಗೋದು ಕೇವಲ ಹತ್ತು ಚೀಲ ಜ್ವಾಳ ಆಗ್ತಿತ್ತು. ಇದನ್ನ ಎಲ್ಲರೂ ವಿಚಾರ ಮಾಡ್ತಾರೆ, ಯಾರಿಗೂ ಗೊತ್ತಾಗಿರೋದಿಲ್ಲ. ಆದ್ರೆ ಒಂದು ದಿನ ಸಿದ್ದರಾಮ ಮಹಾಸ್ವಾಮಿಗಳು ಏನು ಕಟ್ಟಿರಲ್ಲ ಮಠ, ಆ ಮಠದೊಳಗೆ ಬಂದು ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವಂತ ಸಂದರ್ಭದೊಳಗ ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿರುವಂತ ಸಿದ್ದರಾಮ ಮಹಾ ಮಹಾಸ್ವಾಮಿಗಳು ಒಳಗೆ ಕುಳಿತಾರ. ಹೊರಗೆ ಒಬ್ಬ ಹೆಣ್ಣು ಧ್ವನಿಯನ್ನು ಮಾಡಿಕೊಂಡು ಒಬ್ಬ ಮಹಿಳೆ ಚೀರ್ಕೊಂತ ಚೀರ್ಕೊಂತ ಮಠದ ಆವರಣಕ್ಕೆ ಬರ್ತಾಳ. ಬಂದ ಮೇಲೆ ಎಲ್ಲಾ ಜನರು ಬರ್ತಾರ. ಎಲ್ಲರೂ ಬಂದು ಕೇಳಿದಾಗ ಪರಮ ಪೂಜ್ಯರು ಒಳಗ ಲಿಂಗ ಪೂಜೆಯನ್ನು ಮುಗಿಸಿ ಹೊರಗೆ ಬಂದ ಮೇಲೆ ಆ ಹೆಣ್ಣು ಮಗಳನ್ನು ಮಾತಾಡಿಸ್ತಾರ. ಯಾರು ನೀನು, ಯಾಕೆ ಇಲ್ಲಿಗೆ ಬಂದಿ, ನೀನ್ ಯಾರು ಹೇಳು ಮೊದಲ, ನಾನಿರುವಂತ ಸ್ಥಳಕ್ಕೆ ಬಂದು ನನ್ನ ಜಾಗ ಕಿತ್ಕೊಂಡಿಯಲ್ಲ, ಇದು ನೀನು ಸನ್ಯಾಸಿಯಾಗಿ ಮಾಡೋದು ಒಳ್ಳೆ ಕೆಲಸನಪ್ಪ, ಇನ್ನೊಬ್ಬರ ಹೊಟ್ಟೆ ಮೇಲೆ ಕಲ್ಲು ಹೊಡೆಯುವಂತ ಕೆಲಸ ಮಾಡ್ತೀಯಲ್ಲ, ನಾನಿಲ್ಲೇ ಭಕ್ತರು ಬೆಳೆದ ಬೆಳೆಗಳನ್ನು ತಿಂದುಕೊಂಡು ಜೀವನ ಮಾಡಿ ಇದೇ ಮಠದೊಳಗೆ ವಾಸವಾಗಿ ನಾನು ನನ್ನನ್ನು ಓಡ್ಸಾಕ್ ಬಂದಿಯಲ್ಲ, ನಾವು ಓಡಂಗಿಲ್ಲ, ಇಲ್ಲೇ ಇರ್ತೀನಿ ಅಂತ ಅದು ಅಪ್ಪಣೆ ಪಡಿಸ್ತದೆ.
ಅವಾಗ ಹೇಳ್ತಾರ, ಯಾರು ನೀನು ಅಂತ ಪ್ರಶ್ನೆ ಮಾಡಿದ್ರ ಎಲ್ಲ ಜನರು ಆಶ್ಚರ್ಯಚಕಿತರಾಗಿ ಕೇಳ್ತಾರ. ತಾವು ಬೆಳೆದ ಬೆಳೆ ಹತ್ತರಿಂದ ಮೂವತ್ತು ಚೀಲದವರೆಗೆ ಆಗುತ್ತೆ ಅಂತ ಅಪೇಕ್ಷೆ ಇಟ್ರ ಇದು ಕೇವಲ ಹತ್ತು ಚೀಲ ಆಗ್ತಿತ್ತಲ್ಲ, ಇನ್ನೂ ಇಪ್ಪತ್ತು ಚೀಲ ಬೆಳೆ ಎಲ್ಲಿ ಹೋಗಿತ್ತು ಅಂದ್ರ ಆ ಮಠದಲ್ಲಿ ವಾಸವಾಗಿರುವಂತ ಯಕ್ಷಿಣಿ ಅನ್ನುವಂತ ಒಂದು ಬ್ರಹ್ಮ ರಾಕ್ಷಸ ಅವರ ಬೆಳೆಗಳನ್ನು ತಿಂದು ಬದುಕು ಮಾಡ್ತಿತ್ತಂತಿಲ್ಲೇ ಬದುಕು ಮಾಡ್ತಿತ್ತಂತೆ. ಆ ಸಂದರ್ಭದೊಳಗೆ ಯಾವಾಗ ಪರಮ ಪೂಜ್ಯರು ಬಂದಿದ್ರಲ್ಲ, ಬಂದಾಗ ಅವ್ರ ಮುಂದೆ ಎಲ್ಲವನ್ನು ಹೇಳ್ತದ, ಯಾರು ನೀನು, ನೀ ನಿಜವಾದ ವಿಚಾರವನ್ನು ಹೇಳಿದ್ರೆ ಮಾತ್ರ ನಿನಗೆ ಇರಾಕ ಜಾಗ ಕೊಡ್ತೀನಿ ಅಂತ ಹೇಳಿದ ಮೇಲೆ ಆ ಯಕ್ಷಿಣಿ ಹೇಳ್ತಂತೆ, ನಾನೊಂದು ದೆವ್ವದ ಸ್ವರೂಪ, ಬ್ರಹ್ಮ ರಾಕ್ಷಸ, ಈ ಊರೊಳಗ ಭಕ್ತರು ಬೆಳೆದ, ರೈತರು ಬೆಳೆದ ಬೆಳೆಗಳನ್ನು ತಿಂದು ಆರಾಮಿಲ್ಲಿ ಸುಖದಿಂದ ಇದ್ದೆ, ನಾನು ಬಿಡಿಸಿ ಕಳ್ಸಾಕ್ ಬಂದಿಯಲ್ಲ ಅಂದಾಗ ಅವಾಗ ಹೋಗ್ತಿಲ್ಲ ಅಂತ ಕೇಳಿದ್ರೆ ನಾವು ಹೋಗುದಿಲ್ಲ, ನಿನ್ನ ಮೆಟ್ಟು ಖಾಲಿ ಮಾಡಿಸ್ತೀನಿ ಅಂತ ಪೂಜ್ಯರಿಗಂತದಂತೆ. ಪರಮ ಪೂಜ್ಯರ ಶಿಷ್ಯನಾಗಿರುವಂತ ಶಿವಲಿಂಗನಿಗೆ ಹೇಳ್ತಾರ, ಒಳಗ್ ಹೋಗ್ರಿ ಶಿವಲಿಂಗ, ಪಾದೋದಕ ತಗೊಂಡು ಬಾ ಅಂತ ತರಿಸಿದ್ರ ಆ ಪಾದೋದಕವನ್ನ ಆ ಹೆಣ್ ಆ ಹೆಣ್ಣಿನ ಮೇಲೆ ಸಿಂಪಡಿಸಿದಾಗ ಉರಿ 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 ಅಂತ ತಿಳ್ಕೊಂಡು ಓಡಾಡಕತ್ತದ. ಅವಾಗ ಹೇಳ್ತಾರಂತ, ಇನ್ನೂ ನೀನು ಸುಟ್ಕೊಳ್ಬೇಕು, ಉರಿಬೇಕು ನಿನಗಂದ್ರ ಇನ್ನ ಇಲ್ಲೇ ಇದ್ರ ಉರಿತದ ಹೆಚ್ಚಿಗೆ, ನೀನ್ ಈ ಊರು ಖಾಲಿ ಮಾಡಿದೆ ಅಂದ್ರ ಎಲ್ಲವೂ ಸುದ್ದ ಆಗ್ತೈತಿ ಅಂತ ತಿಳ್ಕೊಂಡು ಹೇಳಿದ ಮೇಲೆ ಪರಮ ಪೂಜ್ಯರ ಅಪ್ಪಣೆ ಪಡಿಸ್ತಾರ, ಈ ಊರೊಳಗೆ ನೀ ಇರಬಾರ್ದು, ಸುಖದಿಂದ ರೈತರು ಇರಬೇಕು. ಮಮ ಭಕ್ತ ಮಮ ಅಧಿಕ ಅನ್ನುವಂತ ವ್ಯಾಖ್ಯಾನವನ್ನ ನಾ ಹೇಳ್ತೀನಿ ಅಂದ್ರೆ ನನ್ನ ಭಕ್ತರು ಶ್ರೀಮಂತರು ಇರಬೇಕು ಅನ್ನುವಂತ ಮಾತುಗಳನ್ನು ಹೇಳಾಕತ್ತೀನಿ. ಹೋಗಂದ ಮೇಲೆ ನಾವು ಹೋಗುದಿಲ್ಲ ಅಂದ್ರ ನಿನಗೆ ಇನ್ನೂ ಆಪತ್ತಿದೆ ಅಂತ ತಿಳ್ಕೊಂಡು ಸಿದ್ದರಾಮ ಮಹಾಸ್ವಾಮಿಗಳು ಹೇಳ್ತಾರೆ. ಆ ಕ್ಷಣದೊಳಗ ಆ ಬ್ರಹ್ಮ ರಾಕ್ಷಸ ಈ ಊರನ್ನು ಬಿಟ್ಟು ಹೋಗ್ತೈತಿ ಅನ್ನುವಂತ ಮಾತುಗಳನ್ನು ನಾವು ತಿಳ್ಕೊಳ್ತೇವೆ. ಹಾಗಾದ್ರೆ ಈ ಊರಿಗೆ ಅಂಟಿಕೊಂಡಿರುವಂತ ಬ್ರಹ್ಮ ರಾಕ್ಷಸನನ್ನ, ಯಕ್ಷಿಣಿಯನ್ನು ಓಡಿಸಿರುವಂತ ಶ್ರೇಯಸ್ಸು, ಕೀರ್ತಿ ಅದು ಮೈಸೂರು ಸಂಸ್ಥಾನ ಮಠದ ಹದಿನೇಳನೇ ಪೀಠಾಧಿಪತಿಗಳಾಗಿರುವಂತ ಸಿದ್ದರಾಮ ಮಹಾಸ್ವಾಮಿಗಳಿಗೆ ಸಲ್ತೈತಿ ಅನ್ನುವಂಥದ್ದನ್ನ ತಾವು ತಿಳ್ಕೊಳ್ಬೇಕು. ಹಸಿದು ಬಂದವರಿಗೆ ಅನ್ನ ನೀಡುವಂತ ಕೆಲಸವನ್ನ ಜಗದ್ಗುರು ಸಿದ್ದರಾಮ ಮಹಾಸ್ವಾಮಿಗಳು ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅದಕ್ಕೆ ಅವರ ತದನಂತರ ಅವರ ಪ್ರತಿರೂಪಕವಾಗಿ ಹತ್ತೊಂಬತ್ತು ಜನ ಜಗದ್ಗುರುಗಳು ಶ್ರೀಮಠಕ್ಕಾಗಿದ್ದಾರೆ. ಆ ಹತ್ತೊಂಬತ್ತು ಜನರ ಮಹಾನ್ ಶಕ್ತಿ, ಮಹಾನ್ ತಪಶಕ್ತಿ ಯಾರೊಳಗ ಅಡಕವಾಗಿದೆ ಅಂದ್ರೆ ನಮ್ಮ ಈಗಿನ ಸದ್ಯದ ಇಪ್ಪತ್ತನೇ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳವರಲ್ಲಿದೆ. ಅದು ನಮಗೆ ಮತ್ತೆ ಹತ್ತೊಂಬತ್ತು ಜಗದ್ಗುರುಗಳವರ ತಪಶಕ್ತಿ ದೊರಕ್ತಾ ಇದೆ ಅನ್ನುವಂಥ ಮಾತುಗಳನ್ನು ತಿಳ್ಕೊಂಡು ತಾವೆಲ್ಲ ಶ್ರದ್ಧಾ ಮನೋಭಾವದಿಂದ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದಿರಿ. ಸಾಯಂಕಾಲ ರಥೋತ್ಸವ ಇದೆ, ಅದು ಒಂದು ಎಳೆದು ಅದರ ಮೆಟ್ಟಿಗೆ ನೀವು ಪಾದಗಟ್ಟಿ ಮುಟ್ಟಿ ಹೊಳ್ಳಿ ಇಲ್ಲಿಗೆ ಬಂದ ಮೇಲೆ ನಿಮ್ ಕೆಲಸ ಮುಗೀತದೆ. ರಥ ಎಳಿಬೇಕಾದ್ರ ರಥ ಎಲ್ಲಿ ಮಠ ಎಳಿತೀರಿ ಅಂದ್ರೆ ಅದಕ್ಕೊಂದು ಸ್ಥಾನ ಇದೆ, ಪಾದಗಟ್ಟಿ ಅಂತ. ಆ ಪಾದಗಟ್ಟಿಗೆ ಹೋಗಿ ಬಂದ ಮೇಲೆನೆ ರಥ ಸಂಪೂರ್ಣವಾಗಿ ಎಳೀತು ಅನ್ನುವಂತ ನಿಮ್ಮ ತೀರ್ಮಾನ ಇದೆಯಲ್ಲ, ಆ ರಥಕ್ಕೆ ಗಾಲಿದೆ, ಗಟ್ಟಿ ಇದೆ, ಮೇಲೆ ಕಳಸ ಇದೆ. ಆ ಕಳಸ, ಗಟ್ಟಿ, ಆ ಗಾಲಿ, ಆ ಗಾಲಿಗೂ ಸಹಿತ ಎಳೆಯುವಾಗ ಕುಂಬಳಕಾಯಿ ಇಡ್ತೀರಿ. ಯಾಕೆ ಇಡ್ತೀರಿ ಅಂದ್ರ ಕುಂಬಳಕಾಯಿ ಅಂದ್ರೆ ನಂಜಿನ ಪದಾರ್ಥ, ಅದನ್ನಿಟ್ಟು ಎಳೆಯುವಂತ ಕೆಲಸವನ್ನ ನೀವು ಮಾಡ್ತಿರಲ್ಲ. ರಥ ಎಳೆಯವರು ತಿಳ್ಕೊಳ್ಬೇಕು, ಹನುಮನಾಳದ ಸದ್ಭಕ್ತರು ತಿಳ್ಕೊಳ್ಬೇಕು. ರಥ ಎಳ್ಕೊಂತ ಹೋಗಿ ಪಾದಗಟ್ಟಿಯನ್ನು ಮುಟ್ಟಿ ಮತ್ತೆ ಬಂದು ತನ್ನ ಸ್ಥಾನದೊಳಗೆ ಇರ್ಬೇಕಲ್ಲ, ಹಂಗ ಈ ಶರೀರ ಅನ್ನೋದನ್ನು ರಥ ಅನ್ನುವಂತ ಮಾತನ್ನು ಹೇಳ್ತಾರ. ಈ ಶರೀರ ಅನ್ನುವಂತ ರಥ ರಥ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಯಾವ್ದು ಪಾದಗಟ್ಟಿ ಅಂದ್ರೆ ಈ ಶರೀರಕ್ಕ ವಿಜಯ ಮಹಂತ ಮಹಾಸ್ವಾಮಿಗಳನ್ನುವಂತವರ ಪಾದ ಅದು ಪಾದಗಟ್ಟೆ ಕದ. ಈ ರಥನು ಇಲ್ಲಿಗೆ ಬಂದು ಮತ್ತೆ ಹೋಯಿತು ಅಂದ್ರೆ ಭಗವಂತ ಈ ರಥವನ್ನು ಅಪೇಕ್ಷೆ ಪಟ್ಟು ತಗೊಳ್ಳುತ್ತಾನೆ ಅನ್ನುವಂತ ಮಾತುಗಳನ್ನ ತಾವು ನೆನಪಿಟ್ಕೊಂಡು ಆ ರಥ ಎಳೆದಂಗ ಈ ರಥವನ್ನು ಸ್ವಲ್ಪ ಬಂದು ಜಗದ್ಗುರು ಮಹಾಸನ್ನಿಧಿಯವರ ಪಾದಕರ್ಪಣ ಮಾಡಿದ್ರೆ ಈ ರಥಕ್ಕೂ ಒಂದಿಷ್ಟು ಬೆಲೆ ಸಿಗುತ್ತದ ಅನ್ನುವಂತ ಮಾತನ್ನ ಆ ರಥದೊಳಗ ಮೂರ್ತಿ ಇಡ್ತೀರಿ, ಮೂರ್ತಿ ಇಡ್ತೀರಿ. ಯಾರು ಮೂರ್ತಿ ಇಡ್ತೀರಿ ಅಂದ್ರ ಶರಣ ಬಸಪ್ಪನವರ ಮೂರ್ತಿ ಅಥವಾ ಸಿದ್ದರಾಮ ಮಹಾಸ್ವಾಮಿಗಳವರ ಮೂರ್ತಿ ಇಡ್ತೀರಿ. ಹಂಗಾದ್ರೆ ಇದು ರಥ ರೀ ಅಜ್ಜಾರ. ಈ ರಥದೊಳಗ ಮೂರ್ತಿ ಯಾವ್ದು ಇಡ್ಬೇಕಂದ್ರ ಆ ರಥದೊಳಗ ಮೂರ್ತಿ ಇಟ್ಟು ಎಳ್ಕೊಂಡು ಹೋಗಿ ಪಾದಗಟ್ಟಿಗೆ ಬರ್ತೈತಲ್ಲ, ಈ ರಥದೊಳಗ ಹೃದಯ ಅನ್ನುವಂತ ಕಮಲದೊಳಗ ಹೃದಯ ಅನ್ನುವಂತ ಗದ್ದಿಗೆಯೊಳಗ ವಿಜಯ ಮಹಾಂತ ಮಹಾಸ್ವಾಮಿಗಳು, ಕರ್ಸಿದ್ಧ ಶಿವಯೋಗಿಗಳು, ಸಿದ್ದರಾಮ ಮಹಾಸ್ವಾಮಿಗಳನ್ನುವಂತ ದೇವರನ್ನ ಇಟ್ಕೊಂಡು ಈ ರಥ ಬಂದು ಪಾದಗಟ್ಟಿ ಮುಟ್ಟಿಬಿಟ್ರ ಭಗವಂತ ಖುಷಿ ಪಡ್ತಾನೆ ಅನ್ನುವಂತ ಮಾತುಗಳನ್ನ ತಾವು ನೆನಪಿಟ್ಟುಕೊಂಡು ಆ ಕಾರ್ಯವನ್ನ ಮಾಡ್ರಿ. ಇನ್ನು ಮುಂದೆ ಸದಾ ಕಾಲ ಶ್ರೀಮಠಕ್ಕೆ ಹೋಗ್ರಿ, ಮಠಕ್ಕೆ ಹೋಗಿ ಗದ್ದಿಗೆ ದರ್ಶನ ಮಾಡಿಕೊಂಡು ಬರುವಂತ ಕೆಲಸವನ್ನ ತಾವೆಲ್ಲ ಮಾಡಬೇಕು ಅನ್ನುವಂತ ಮಾತುಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯ ಗುರುಗಳು ಸಿಕ್ಕಾರ. ಆ ಗುರುಗಳನ್ನ ನಾವು ಭಕ್ತಿ ಶ್ರದ್ಧಾ ಮನೋಭಾವದಿಂದ ಸದಾ ಕಾಲ ಪೂಜಿಸೋಣ ಅನ್ನುವಂತ ಮಾತುಗಳನ್ನು ಹೇಳ್ತಾ ಅಂತ ಗುರುಗಳ ಮಾರ್ಗದರ್ಶನದೊಳಗೆ ನಾವು ಹೋಗ್ಬೇಕು. ಒಬ್ಬ ಗುರು ಇದ್ದ ಅಂದ್ರೆ ಬೇಕಾದ ಸಾಧಿಸಬೇಕು ಅನ್ನುವಂತ ಮಾತುಗಳನ್ನು ಹೇಳ್ತೀವಲ್ಲ, ಹಂಗ ಜಗದ್ಗುರು ಮಹಾಸನ್ನಿಧಿ ಅಂತ ಗುರುಗಳು ನಮಗ್ ಸಿಕ್ಕಾರಂದ್ರ ಅವರ ಮಾರ್ಗದರ್ಶನದೊಳಗೆ ನಾವು ಹೋದದ್ದೇ ಕರೆಯಾದ್ರೆ ಹನುಮನಾಳ ಮುಂದೊಂದು ದಿನ ಹನ್ನೆರಡನೇ ಶತಮಾನದ ಬಸವ ಕಲ್ಯಾಣವಾಗಿ ಕಂಗೊಳಿಸ್ತದೆ ಅನ್ನುವಂಥ ಮಾತುಗಳನ್ನ ತಾವು ತಿಳ್ಕೊಂಡು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಯನ್ನು ಹೇಳಿ ನನ್ನ ನಾಲ್ಕು ನಲ್ಮೆ ನುಡಿಗಳನ್ನು ಜಗದ್ಗುರು ಮಹಾಸನ್ನಿಧಿಯವರ ಪಾದಕರ್ಪಣ ಮಾಡಿ.